ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿರುವ ಹಾಗೆಯೇ Pro Kabaddi season 12ರ ಮಿನಿ ಆಕ್ಷನ್ ಇದೀಗ ಮುಕ್ತಾಯಗೊಂಡಿದೆ. ಮೇ 31 ಮತ್ತು ಜೂನ್ 1ನೇ ದಿನಾಂಕದಂದು ಪ್ರೊ ಕಬಡ್ಡಿ ಆಕ್ಷನನ್ನು ನಡೆಸಲಾಯಿತು. ಇದೀಗ Pro Kabaddi season 12ಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಹೆಡ್ ಕೋಚ್ ಆಗಿರುವಂಥ BC Ramesh ಅವರು 23 ಜನರ ಆಟಗಾರರ ಹೊಸ ತಂಡವನ್ನು ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬೆಂಗಳೂರು ಬುಲ್ಸ್ ಹೊಸ ತಂಡ ಯಾವ ರೀತಿಯಾಗಿದೆ, ಯಾವೆಲ್ಲ ಆಟಗಾರರು ನಮ್ಮ ಬೆಂಗಳೂರು ಬುಲ್ಸ್ ತಂಡವನ್ನು ಸೇರಿಕೊಂಡಿದ್ದಾರೆ ಎನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಂಗಳೂರು ಬುಲ್ಸ್ ಮತ್ತು ಪ್ರೊ ಕಬಡ್ಡಿಗೆ ಸಂಬಂಧಪಟ್ಟ ಪ್ರತಿಯೊಂದು ವೀಡಿಯೋಸ್ಗಳು ಈ ಒಂದು ಚಾನಲಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಮೊದಲನೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಇದೆ ಅಂತ ನೋಡ್ತಾ ಬರೋದಾದರೆ, ಆಕಾಶ್ ಶಿಂದೆ, ಮಹಿಪಾಲ್ ಸಿನ್ವರ್, ಪಂಕಜ್ ಠಾಕೂರ್, ಮಂಜಿತ್ ಠಾಕೂರ್, ಶ್ರೀ ಶಿವ ತೇಜಸ್, ಶುಭಂ ಮತ್ತು ಆಶೀಶ್ ಮಲಿಕ್ ಎನ್ನುವಂಥ ಪ್ಲೇಯರ್ಸ್ಗಳ ಜೊತೆಗೆ ಇಲ್ಲಿ ನಮ್ಮ ಕರ್ನಾಟಕದ ಪ್ಲೇಯರ್ ಗಣೇಶ್ ಬಿ ಹನುಮಂತ ಗೋಳ್ ಎನ್ನುವಂಥ ಪ್ಲೇಯರ್ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ಗೆ ಆಯ್ಕೆಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಡಿಫೆಂಡರ್ಸ್ಗಳ ಲಿಸ್ಟ್ ಕಡೆಗೆ ಬರೋದಾದರೆ, ಯೋಗೀಶ್ ದಹಿಯಾ, ಅಂಕುಶ್ ರಾತಿ, ಸಂಜಯ್ ಧುಲ್ ಮತ್ತು ಮನೀಶ್ ಧುಲ್ ಎನ್ನುವಂಥ ಪ್ಲೇಯರ್ಸ್ಗಳ ಜೊತೆಗೆ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಮತ್ತೊಬ್ಬ ಕರ್ನಾಟಕದ ಪ್ಲೇಯರ್ ಎಂಟ್ರಿ ಕೊಟ್ಟಿದ್ದಾರೆ. ಸತ್ಯಪ್ಪ ಮಟ್ಟಿ ಎನ್ನುವಂಥ ಕರ್ನಾಟಕದ ಡಿಫೆಂಡರ್ ನಮ್ಮ ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇವರ ಜೊತೆಗೆ ಇಲ್ಲಿ ಶುಭಂ ರಹತೆ, ಲಕ್ಕಿ ಕುಮಾರ್ ಮತ್ತು ದೀಪಕ್ KS ಎನ್ನುವಂಥ ಡಿಫೆಂಡರ್ಸ್ಗಳು ಕೂಡ ನಮ್ಮ ಬುಲ್ಸ್ ತಂಡದಲ್ಲಿ ಇದ್ದಾರೆ. ಒಟ್ಟಾರೆಯಾಗಿ ಈ ವರ್ಷ BC Ramesh ಅವರು ಎಂಟು ಜನ ಡಿಫೆಂಡರ್ಸ್ಗಳನ್ನು ನಮ್ಮ ಬುಲ್ಸ್ ತಂಡಕ್ಕೆ ತಗೊಂಡಿದ್ದಾರೆ. ಇನ್ನು ಆಲ್ರೌಂಡರ್ಸ್ಗಳ ಲಿಸ್ಟ್ ಕಡೆಗೆ ಬರುವುದಾದರೆ, ಅಲಿ ರೆಜಾ ಮತ್ತು ಅಹಮದ್ ರೆಜಾ ಎನ್ನುವಂಥ ಇಬ್ಬರು ಇರಾನಿಯನ್ ಪ್ಲೇಯರ್ಸ್ಗಳನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಹೆಡ್ ಕೋಚ್ ಆಗಿರುವಂಥ BC Ramesh sir ಅವರು ಆಲ್ರೌಂಡರ್ಸ್ಗಳ ಲಿಸ್ಟ್ನಲ್ಲಿ ತಂಡಕ್ಕೆ ಖರೀದಿ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಧೀರಜ್ ಚೌಧರಿ ಎನ್ನುವಂಥ ಪ್ಲೇಯರ್ ಕೂಡ ನಮ್ಮ ಬುಲ್ಸ್ ತಂಡವನ್ನು ಸೇರಿಕೊಂಡಿದ್ದಾರೆ. ಇನ್ನು ಆಲ್ರೌಂಡರ್ಸ್ಗಳ ಲಿಸ್ಟ್ನಲ್ಲಿಯೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಒಬ್ಬ ಕರ್ನಾಟಕದ ಪ್ಲೇಯರ್ ನೋಡೋದಕ್ಕೆ ಸಿಗ್ತಾರೆ. ಚಂದ್ರ ನಾಯಕ್ ಎಂ ಎನ್ನುವಂಥ ಪ್ಲೇಯರ್ ಹಿಂದಿನ ವರ್ಷ ನಮ್ಮ ಬುಲ್ಸ್ ತಂಡವನ್ನು ಸೇರಿಕೊಂಡಿದ್ರು. ಈ ವರ್ಷವೂ ಕೂಡ ಮತ್ತೆ ರಿಟರ್ನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇವರ ಜೊತೆಗೆ ಸಾಹಿಲ್, ಅಮಿತ್ ಮತ್ತು ಸಚಿನ್ ಎನ್ನುವಂಥ ಪ್ಲೇಯರ್ಸ್ಗಳು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಇದ್ದಾರೆ. ಒಟ್ಟಾರೆಯಾಗಿ ಈ ವರ್ಷ ಬುಲ್ಸ್ ತಂಡ ಏಳು ಜನ ಆಲ್ರೌಂಡರ್ಸ್ಗಳನ್ನು ತಂಡದಲ್ಲಿ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ 23 ಜನ ಆಟಗಾರರು ನಮ್ಮ ಬುಲ್ಸ್ ತಂಡದಲ್ಲಿ ಇದ್ದಾರೆ. ಅದರಲ್ಲಿ ಮೂರು ಜನ ಕರ್ನಾಟಕದ ಪ್ಲೇಯರ್ ಎನ್ನುವುದು ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ಈ ವರ್ಷದ ಆಕ್ಷನ್ನಲ್ಲಿ ನಮ್ಮ ಬುಲ್ಸ್ ತಂಡ ಯಾವುದೇ ದೊಡ್ಡ ದೊಡ್ಡ ಪ್ಲೇಯರ್ಗಳ ಮೇಲೆ ಬಿಡ್ ಮಾಡೋದಕ್ಕೆ ಮುಂದಾಗಲಿಲ್ಲ. ಮೊದಲಿಗೆ ಮೊಹಮ್ಮದ್ ರಿಜಾ ಶಾದ್ದು ಅವರ ಮೇಲೆ ಬಿಡ್ ಮಾಡ್ತು. 2 ಕೋಟಿ ಚಿಲ್ಲರೆ ಅಮೌಂಟ್ವರೆಗೂ ಕೂಡ ಅವರ ಮೇಲೆ ಬಿಡ್ ಮಾಡಿದರು. ಆದರೆ ಕೊನೆಯ ಕ್ಷಣದಲ್ಲಿ ಅವರು ಗುಜರಾತ್ ಜೈಂಟ್ಸ್ ತಂಡವನ್ನು ಸೇರಿಕೊಂಡ್ರು. ಇದರಿಂದಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಮುಂದೆ ಯಾವುದೇ ದೊಡ್ಡ ಪ್ಲೇಯರ್ ಮೇಲೆ ಬಿಡ್ ಮಾಡಲಿಲ್ಲ. ಬದಲಿಯಾಗಿ ಇಲ್ಲಿ ಯಂಗ್ಸ್ಟರ್ಗಳ ಒಂದು ದೊಡ್ಡ ಗುಂಪನ್ನು ನಮ್ಮ BC Ramesh ಅವರು ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. BC Ramesh ಅವರು ಈ ವರ್ಷ ದೊಡ್ಡ ಪ್ಲೇಯರ್ಸ್ಗಳ ಹಿಂದೆ ಹೋಗದೇ ಇರೋದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು? ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.